ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಎಫ್ ಎ ಒನ್ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ತರಗತಿಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನ ಮತ್ತು ಇತರ ವಿಷಯಗಳ ಪ್ರಶ್ನೆ ಪತ್ರಿಕೆಯ ವಿಡಿಯೋ ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ರೂಪಣಾತ್ಮಕ ಮೌಲ್ಯಮಾಪನ ಒಂದು, ತರಗತಿ ಎಂಟನೇ ತರಗತಿಯಾಗಿರುವಂಥದ್ದು, ಸಾಧನಾ ಪರೀಕ್ಷೆ ಒಂದು, ವಿಷಯ ಸಮಾಜ ವಿಜ್ಞಾನ ವಿಷಯವಾಗಿರುವಂಥದ್ದಾಗಿದೆ. ಗರಿಷ್ಠ ಅಂಕಗಳು ಇಪ್ಪತ್ತು ಅಂಕಗಳಾಗಿರುವಂಥದ್ದು. ಇನ್ನು ಉತ್ತರಿಸುವುದಕ್ಕೆ ಇರುವಂಥ ಸಮಯಾವಕಾಶ ನಲವತ್ತೈದು ನಿಮಿಷಗಳಾಗಿರುವಂಥದ್ದಾಗಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ಅ ಮತ್ತು ಬ ಭಾಗಗಳನ್ನು ಹೊಂದಿಸಿ ಬರೆಯಿರಿ ಅಂತೇಳಿ ಕೇಳಿರುವಂಥದ್ದಾಗಿದೆ. ಪ್ರತಿಯೊಂದಕ್ಕೂ ಅರ್ಧ ಅಂಕದಂತೆ ಇಲ್ಲಿ ನಾಲ್ಕು ಜೋಡಿಸಿ ಬರೆಯುವಂಥದ್ದಾಗಿದೆ. ಒಟ್ಟು ಎರಡು ಅಂಕಗಳು ಈ ಒಂದು ವಿಭಾಗದಲ್ಲಿ ಇರುವಂಥದ್ದಾಗಿದೆ. ಅ ಭಾಗ ಮತ್ತು ಬ ಭಾಗ ಇಲ್ಲಿ ಕೊಟ್ಟಿರುವಂಥದ್ದು. ಅ ಭಾಗದಲ್ಲಿ ಅಶೋಕ, ಭಾರತ, ಅರಿಸ್ಟಾಟಲ, ಜೀರೋ ಡಿಗ್ರಿ ಅಕ್ಷಾಂಶ ಇರುವಂಥದ್ದಾಗಿದೆ. ಇನ್ನು ಬ ಭಾಗದಲ್ಲಿ ನೋಡಿದಾಗ ಪರ್ಯಾಯ ದ್ವೀಪ, ಶಿಲಾಶಾಸನಗಳು, ಸಮಭಾಜಕ ವೃತ್ತರೇಖೆ, ಪಾಲಿಟಿಕ್ಸ್ ಅಂತ ಹೇಳಿರುವಂಥದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಬಿಟ್ಟ ಜಾಗಗಳನ್ನು ಸೂಕ್ತವಾದ ಉತ್ತರದಿಂದ ತುಂಬಿರಿ ಅಂತ ಹೇಳಿ ಕೇಳಿರುವಂಥದ್ದು. ನಾಲ್ಕು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ನಾಲ್ಕು ಅಂಕಗಳು ಇಲ್ಲಿರುವಂಥದ್ದಾಗಿದೆ. ಐದನೇ ಪ್ರಶ್ನೆ, ಪಾಲಿಟಿಕ್ಸ್ ಎಂಬ ಪದವು ಡ್ಯಾಶ್ ಗ್ರೀಕ್ ಪದದಿಂದ ಉತ್ಪತ್ತಿಗೊಂಡಿದೆ. ಆರನೇ ಪ್ರಶ್ನೆ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್. ಇನ್ನು ಏಳನೇ ಪ್ರಶ್ನೆ, ರಾಜತರಂಗಿಣಿ ಕೃತಿಯ ಕರ್ತೃ ಡ್ಯಾಶ್ ಅಂತ ಹೇಳಿರುವಂಥದ್ದಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ಬೂದಿಯ ಕುರುಹುಗಳು ಡ್ಯಾಶ್ ಗವಿಗಳಲ್ಲಿ ದೊರೆತಿವೆ. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ನಾಲ್ಕು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ನಾಲ್ಕು ಅಂಕಗಳು ಈ ವಿಭಾಗದಲ್ಲಿರುವಂಥದ್ದಾಗಿದೆ. ಒಂಬತ್ತನೇ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲ ಎಂದರೇನು ಅಂತ ಹೇಳಿರುವಂಥದ್ದಾಗಿದೆ. ಇನ್ನು ಹತ್ತನೇ ಪ್ರಶ್ನೆ, ಆಧಾರ ಎಂದರೇನು? ಹನ್ನೊಂದನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಹನ್ನೆರಡನೇ ಪ್ರಶ್ನೆ, ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಏನೆಂದು ಕರೆಯುತ್ತಾರೆ? ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ನಾಲ್ಕು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಎರಡು ಅಂಕದಂತೆ ಒಟ್ಟು ಎಂಟು ಅಂಕಗಳು ಇಲ್ಲಿರುವಂಥದ್ದಾಗಿದೆ. ಹದಿಮೂರನೇ ಪ್ರಶ್ನೆ, ಅಕ್ಷಾಂಶ ಮತ್ತು ರೇಖಾಂಶಗಳೆಂದರೇನು ಅಂತ ಕೇಳಿರುವಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಅಧ್ಯಯನದ ಎರಡು ಅನುಕೂಲಗಳನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಹದಿನೈದನೇ ಪ್ರಶ್ನೆ, ಆಧಾರದ ವಿಧಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಹದಿನಾರನೇ ಪ್ರಶ್ನೆ, ಸಾಹಿತ್ಯಾಧಾರಗಳು ಎಂದರೇನು? ಇನ್ನು ಐದನೇ ವಿಭಾಗದಲ್ಲಿ ಹದಿನೇಳನೇ ಪ್ರಶ್ನೆ ಇರುವಂಥದ್ದು, ಭಾರತದ ನಕ್ಷೆಯನ್ನು ಬರೆದು ಇವುಗಳನ್ನು ಗುರುತಿಸಿ ಅಂತೇಳಿ ಕೇಳಿರುವಂಥದ್ದಾಗಿದೆ. ಭಾರತ ನಕ್ಷೆ ಬರೆದು ಈ ಸ್ಥಳಗಳನ್ನು ಗುರುತಿಸುವುದಕ್ಕೆ ಎರಡು ಅಂಕಗಳಿರುವಂಥದ್ದು. ಎ ಹಿಮಾಲಯ ಪರ್ವತ ಶ್ರೇಣಿ, ಬಿ ಕೋರಮಂಡಲ ತೀರ ಪ್ರದೇಶ, ಈ ಎರಡು ಸ್ಥಳಗಳನ್ನು ಗುರುತಿಸಬೇಕಾಗಿರುವಂಥದ್ದು. ಇವಿಷ್ಟು ಈ ಒಂದು ಎಫ್ ಎ ಒನ್ನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳಾಗಿರುವಂಥದ್ದು. ಇತರ ವಿಷಯಗಳಿಗೆ ಮತ್ತು ಇತರ ಒಂದು ತರಗತಿಗಳಿಗೆ ಸಂಬಂಧಿಸಿದ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.